ನಮಸ್ಕಾರ ಬಂಧುಗಳೇ, ನಾನೀಗ ಈ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಬೆಂಗಳೂರಿನ ದಾಸರಹಳ್ಳಿಯ ಈ ಮನೆಯಲ್ಲಿ ಇದ್ದೇನೆ. ದೀಪಾವಳಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ದೀಪಾವಳಿ ಹಬ್ಬ ಅಂದರೆ ಮಕ್ಕಳಿಗೆ ತುಂಬ ಖುಷಿಯಾಗುತ್ತೆ ಮತ್ತು ವ್ಯಾಪಾರಸ್ಥರು, ಹೆಣ್ಮಕ್ಳು ಎಲ್ಲರೂ ಸೇರಿ ಆಚರಿಸುವಂಥ ಒಂದು ಹಬ್ಬ ಅಂದರೆ ಅದು ದೀಪಾವಳಿ ಹಬ್ಬ. ನೋಡಿ, ಬೇರೆ ಹಬ್ಬಗಳೆಲ್ಲ ನಾಗರ ಪಂಚಮಿ ಆಗ್ಬೋದು, ಅವೆಲ್ಲ ಮಹಿಳೆಯರು ಈ ದಸರಾ ಅನ್ನೋದು ಮನೆಯಲ್ಲಿ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥ ಹೆಚ್ಚು ಮಹಿಳೆಯರಿಗೆ ಸಂಬಂಧಪಟ್ಟಿರ್ತದೆ. ಆದರೆ ಈ ದೀಪಾವಳಿ ಹಬ್ಬ ಏನಿದೆಯಲ್ಲ, ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಮಕ್ಕಳಾಗ್ಬೋದು, ದೊಡ್ಡವರಾಗ್ಬೋದು, ಎಲ್ಲರೂ ವಿಜೃಂಭಿಸುವಂಥ ಈ ದೀಪಾವಳಿ ಹಬ್ಬ ತುಂಬ ವಿಶೇಷ. ದೀಪಗಳಿಂದ ಕೂಡಿರುವಂಥ, ಎಲ್ಲೆಡೆ ದೀಪವನ್ನು ಕಾಣುವಂಥ ಸುಂದರಮಯವಾದ ದೃಶ್ಯವನ್ನು ನೋಡುತ್ತಾ ಮತ್ತು ಈ ಪಟಾಕಿಯ ಒಂದು ಹೊಡೆಯುತ್ತಾ ಮಕ್ಕಳಿಗೆ ತುಂಬ ಖುಷಿ ಪಟಾಕಿ ಹೊಡೆಯೋದಂತಂದರೆ. ಸೊ ಈ ಪಟಾಕಿ ಹೊಡೆಯೋ ಒಂದು ಖುಷಿ ಆಗ್ಬೋದು, ಸಿಹಿ ತಿನಿಸುಗಳಾಗ್ಬೋದು, ಪೂಜೆ ಕೈಂಕರ್ಯಗಳಾಗ್ಬೋದು, ಎಲ್ಲ ರೀತಿಯ ವಿಶೇಷಗಳಿಂದ ಕೂಡಿರ್ತಕ್ಕಂಥ ಈ ಹಬ್ಬ. ಈ ಹಬ್ಬದ ಹಿಂದಿನ ವಿಶೇಷ ಏನಂತ ನಾವು ನೋಡ್ತಾ ಹೋದರೆ, ತ್ರೇತಾಯುಗದಲ್ಲಿ ರಾವಣನೊಂದಿಗೆ ಯುದ್ಧ ಮಾಡಿದಾಗ ಅಲ್ಲಿ ಕೊನೆಗೆ ವಿಜಯೋತ್ಸವವನ್ನು ಆಚರಿಸಿಕೊಂಡು ವಾಪಸ್ ಅಯೋಧ್ಯೆಗೆ ಬರುವ ಒಂದು ಸಂದರ್ಭ. ಆಗ ಊರಿನ ಜನ ಎಲ್ಲ ಈ ಶ್ರೀರಾಮ ದೇವರ ಆಗಮನಕ್ಕೆ ತಯಾರಿಯೊಂದಿಗೆ ಸಿದ್ಧರಾಗಿರ್ತಾರೆ. ಶ್ರೀರಾಮ ದೇವರು ಪ್ರಯಾಗರಾಜನಲ್ಲಿ ಸ್ನಾನ ಮಾಡಿ ತದನಂತರದಲ್ಲಿ ಮುಂದೆ ಅಯೋಧ್ಯೆಗೆ ಹೋಗುವ ಸೂಚನೆಯನ್ನು ಹನುಮಂತ ದೇವರಿಗೆ ಹೇಳಿ ಕಳಿಸ್ಕೊಡ್ತಾರೆ. ಹಾಗಾಗಿ ಹನುಮಂತ ದೇವರು ಮುಂಚಿತವಾಗಿ ಹೋಗಿ ಅಲ್ಲಿ ಶ್ರೀರಾಮ ದೇವರ ಆಗಮನ ಒಂದು ವಿಷಯವನ್ನು ತಿಳಿಸಿ ಆ ಒಂದು ವಿಜಯೋತ್ಸವಕ್ಕೆ ಎಲ್ಲ ಸಿದ್ಧರಾಗಿರ್ತಾರೆ. ಆ ಒಂದು ಸುಸಂದರ್ಭ ಈ ದೀಪಾವಳಿ ಹಬ್ಬ. ಮತ್ತು ಶ್ರೀಕೃಷ್ಣ ಪರಮಾತ್ಮ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಏನು ನರಕಾಸುರನ ವಧೆ ಮಾಡ್ತಾರೆ. ನರಕಾಸುರ ಅಂದರೆ ಭೌಮಾಸುರ. ನಮ್ಮ ಶ್ರೀಮದ್ ಭಾಗವತದಲ್ಲಿ ಭೌಮಾಸುರ ಅಂತ ಉಲ್ಲೇಖ ಬರ್ತದೆ ಮತ್ತು ನರಕಾಸುರನಂತೂ ಕೂಡ ಹೇಳ್ತಾರೆ. ಆ ನರಕಾಸುರನೇ ಈ ಭೌಮಾಸುರ, ಈ ಭೌಮಾಸುರನೇ ಆ ನರಕಾಸುರ. ಸೊ ಈ ನರಕಾಸುರ ಮತ್ತು ನರಕಾಸುರನನ್ನು ಶ್ರೀಕೃಷ್ಣ ವಧೆ ಮಾಡಿದಾಗ ನರಕಾಸುರನ ಪರವಾಗಿ ಯಾರ ಥರ ಗೊತ್ತಾ? ಸಾಕ್ಷಾತ್ ಶಿವನೇ ಆತನ ಸೇನಾಪತಿ ಆಗಿರ್ತಾನೆ. ಹೇಗಿದೆ ಈ ಸಂದರ್ಭ! ನಿಜವಾಗೂ ಅದ್ಭುತವಾದ ಒಂದು ಸನ್ನಿವೇಶ ಅಂದರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಶಿವ ಮತ್ತು ಕೃಷ್ಣ ಪರಮಾತ್ಮ ಪರಸ್ಪರ ಯುದ್ಧ ಮಾಡಿರ್ತಕ್ಕಂಥ ಸಂದರ್ಭ ಇದಾಗಿತ್ತು ಬಂಧುಗಳೇ. ಯಾಕಂದರೆ ಈ ನರಕಾಸುರ ಇದನ್ನಲ್ಲ, ಈ ಭೌಮಾಸುರ ಮಹಾನ್ ತಪಸ್ವಿ. ಆತ ಶಿವನನ್ನ ಕುರಿತು ತಪಸ್ಸು ಮಾಡಿ ಆತನ ವರ ಪಡೆದಿರ್ತಾನೆ. ಏನಂದರೆ, ನನಗೆ ನನ್ನ ಸಂದರ್ಭ ಅನುಸಾರವಾಗಿ ನಾನು ಕೇಳಿದಾಗಲ ನೀನು ಬರಬೇಕು ಮತ್ತು ಸೇನಾಪತಿಯಾಗಿ ನೀನೇ ನೇತೃತ್ವ ವಹಿಸಬೇಕು ಅಂತ ಆತನಿಂದ ವರ ಪಡೆದಿರ್ತಾರೆ. ಹೀಗಿರುವಾಗ ಏನು ಶ್ರೀಕೃಷ್ಣನ ಮೊಮ್ಮಗನನ್ನ ಅನಿರುದ್ಧನನ್ನ ಏನು ಈ ನರಕಾಸುರನ ಮಗಳಾದ ಉಷಾ ಏನು ಮಾಡ್ತಾಳೆ, ಉಷಾನ ಒಬ್ಬ ಸೇವಿಕಿರ್ತಾಳೆ ಚಿತ್ರಲೇಖ. ಚಿತ್ರಲೇಖ ಏನು ಮಾಡ್ತಾಳೆ, ಒಂದು ಸುಂದರವಾದ ಚಿತ್ರವನ್ನು ಬಿಡಿಸ್ತಾಳೆ. ಅದು ಯಾರ ಚಿತ್ರ ಅಂದರೆ ಈ ಅನಿರುದ್ಧನ, ಕೃಷ್ಣನ ಮೊಮ್ಮಗನ ಚಿತ್ರವನ್ನು ಬಿಡಿಸಿರ್ತಾಳೆ. ಆ ಉಷಾಳಿಗೆ ಅನ್ಸತ್ತೆ, ಇಷ್ಟು ಸುಂದರವಾಗಿರೋನು ಇವ್ ನನಗೆ ಬೇಕು, ಹೇಗಾದ್ರೂ ಮಾಡಿ ಇನ್ನು ಮದುವೆ ಮಾಡ್ಕೋಬೇಕಂತ ಪ್ಲಾನ್ ಮಾಡಿ ಈ ಚಿತ್ರಲೇಖಗೆ ಹೇಳ್ತಾಳೆ. ಚಿತ್ರಲೇಖನಲ್ಲಿ ಈ ಚಿತ್ರಲೇಖಗೆ ಒಂದು ವಿಶೇಷವಾದ ವಿದ್ಯೆ ಇತ್ತು. ಏನಂದ್ರೆ ಮಾಯಾವಿ ಶಕ್ತಿ ಇತ್ತು. ಆ ಮಾಯಾವಿ ಶಕ್ತಿಯಿಂದ ಆ ಅನಿರುದ್ಧನನ್ನು ಎತ್ತಾಕೊಂಡು ಬಂದು ಈತನ ಅರಮನೆಯಲ್ಲಿ ಏನು ಉಷಾಳ ಅರಮನೆಯ ಒಂದು ಗೃಹದಲ್ಲಿ ಉಷಾ ಮತ್ತು ಅನಿರುದ್ಧ ಗುಟ್ಟಾಗಿ ಸಂಸಾರ ಕೂಡ ನಡೆದಿರ್ತದೆ. ಸೊ ಈ ಸಂದರ್ಭದಲ್ಲಿ ಯಾರಾದರೂ ಒಂದು ಹೆಣ್ಣು ಒಂದು ಗಂಡಿನ ಜೊತೆಗಿದ್ದಾರಂದ್ರೆ ಆ ನಡೆ, ಆ ಹಾವಭಾವ ಅದು ಹೋಗ್ತಾ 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 ಚೇಂಜ್ ಆಗೋಗ್ಬಿಡುತ್ತೆ. ಸೊ ಅದನ್ನು ಗಮನಿಸಿರ್ತಕ್ಕಂಥ ನರಕಾಸುರ, ಭೌಮಾಸುರ ಏನು ಮಾಡ್ತಾನೆ, ಏನು ನಡೀತಾ ಇದೆಯಲ್ಲ ಅಂತ ನೋಡಿದಾಗ ಅಲ್ಲಿ ಅನಿರುದ್ಧನ ನೋಡಿ ಅನಿರುದ್ಧನ ಬಂಧಿಸ್ತಾರೆ. ಬಂಧಿಸಿದ ಈ ವಿಷಯ ಅಲ್ಲಿ ಶ್ರೀಕೃಷ್ಣ ಪರಮಾತ್ಮನಿಗೆ ತಿಳಿಯುತ್ತೆ. ಆಗ ಶ್ರೀಕೃಷ್ಣ ಪರಮಾತ್ಮನ ಏನು ಅವ್ರ ಯದುವಂಶಗಳೆಲ್ಲರೂ ಸೇರಿ ಇಲ್ಲಿ ಯುದ್ಧಕ್ಕೆ ಬರ್ತಾರೆ. ಆ ಯುದ್ಧಕ್ಕೆ ಬಂದ ಸಂದರ್ಭದಲ್ಲಿ, ಯುದ್ಧ ಆದಾಗ ಆಗ ನರಕಾಸುರನ ವಧೆ ಮಾಡಿರ್ತಕ್ಕಂಥ ಒಂದು ಸಂದರ್ಭ ತುಂಬ ವಿಶೇಷವಾಗಿರತಕ್ಕಂಥ ಈ ಕಥೆಗಳು ನಿಜವಾಗೂ ಈ ರೀತಿ ಎಲ್ಲ ಇದೆಯಾ ಅಂತ ನಮಗೆ ಅನ್ಸುತ್ತೆ. ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಇದರ ಉಲ್ಲೇಖ ನಮಗೆ ಸಿಗ್ತದೆ. ನರಕಾಸುರನ ವಧೆ ಆಯಿತು, ಮತ್ತು ಶ್ರೀರಾಮದೇವರ ಉತ್ಸವವೂ ಆಯಿತು, ಮತ್ತು ಬಲಿಪಾಡ್ಯಮಿ ಅಂತಾರೆ. ಅಮಾವಾಸ್ಯೆ ಆಗಿ ಲಕ್ಷ್ಮೀ ಪೂಜೆ ಆದಮೇಲೆ ಬಲಿಪಾಡ್ಯಮಿ ಅಂತ ಬರ್ತದೆ, ನಾಳೆ ಬರುತ್ತೆ. ಸೊ ಆ ಬಲಿಪಾಡ್ಯಮಿ ದಿನ ಇದೇ ನಾರಾಯಣ, ಇದೇ ಕೃಷ್ಣ ಪರಮಾತ್ಮ ವಾಮನ ಅವತಾರದಲ್ಲಿ ಬಂದು ಬಾಲಕ ರೂಪದಲ್ಲಿ ಬಂದು ತ್ರಿವಿಕ್ರಮನಾಗುವ ಒಂದು ಸಂದರ್ಭ. ಅಲ್ಲಿ ಇಂದಿನ ದಿನ ಅಂದರೆ ಬಲಿಪಾಡ್ಯಮಿ ದಿನ ದಾನವನ್ನು ಪಡಿರ್ತಕ್ಕಂಥ ಶುಭ ಸಂದರ್ಭ ಅಂತ ಹೇಳ್ಬೋದು. ಆ ಒಳ್ಳೆಯ ಒಂದು ಮುಹೂರ್ತವಾಗಿದೆ, ಒಳ್ಳೆಯ ಸಂದರ್ಭವಾಗಿದೆ. ಆ ಸಂದರ್ಭದಲ್ಲಿ ಆತನಿಂದ ದಾನ ಪಡೆದು ಆತನನ್ನು ವಧೆ ಮಾಡುವಂಥ ಒಂದು ಕ್ರಿಯೆಯಾಗಿದೆ. ಒಂದು ರಾವಣನ ವಧೆ ಮಾಡಿರ್ತಕ್ಕಂಥದ್ದು, ಎರಡನೇದು ಭೌಮಾಸುರನ ವಧೆ ಮಾಡಿರ್ತಕ್ಕಂಥದ್ದು, ಮತ್ತು ಬಲಿಪಾಡ್ಯಮಿ ದಿನ ಬಲಿಯನ್ನು ವಧೆ ಮಾಡಿರ್ತಕ್ಕಂಥ ದಿನಗಳಾಗಿದ್ದಾವೆ. ನಾರಾಯಣ ಪಾಂಡುರಂಗ. ಇದಾಯಿತು. ಇದಲ್ಲದೆ ವ್ಯಾಪಾರಿಗಳು, ವ್ಯಾಪಾರಸ್ಥರು ವಿಶೇಷವಾಗಿ ಆಯುಧ ಪೂಜೆ ಮಾಡ್ತಕ್ಕಂಥದ್ದು.